ಸ್ನೇಹಿತರೆ ನಮಸ್ಕಾರ. ಇಂದಿನ ಹಲವಾರು ವಿಡಿಯೋಗಳಲ್ಲಿ ದೇವರು ಮತ್ತೆ ಧರ್ಮದ ಬಗ್ಗೆ ತಿಳ್ಕೊಂಡಿದ್ವಿ. ಆದರೆ ದೇವ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಕೊನೆ ಅನ್ನೋದೇ ಇರೋದಿಲ್ಲ. ಇದರಲ್ಲಿ ಬೇಜಾರಾಗುವಂತಹ ಒಂದು ವಿಷಯವೇ ಇಲ್ಲ. ಎಷ್ಟು ಬೇಕಾದರೂ ತಿಳ್ಕೊಬೋದು, ನಮ್ಮ ಆಯುಷ್ ಕೂಡ ಸಾಕಾಗಲ್ಲ ದೇವರ ಬಗ್ಗೆ ತಿಳ್ಕೊಳ್ಳೋದಕ್ಕೆ. ಅದಕ್ಕೆ ಇನ್ನಷ್ಟು ದೇವರು ಮತ್ತೆ ಧರ್ಮದ ಬಗ್ಗೆ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ಮನುಷ್ಯರು ಹೇಳ್ದಂಗೆ ನಡ್ಕೊಳ್ಳೋದು ಧರ್ಮ ಅನ್ನಲ್ಲ. ದೇವರು ಏನ್ ಹೇಳಿದಾರೋ ಅದರ ಪ್ರಕಾರ ನಾವು ನಡ್ಕೊಳ್ಳೋದಕ್ಕೆ ಧರ್ಮ ಅಂತ ಕರೀತಾರೆ. ಆ ಭಗವಂತನು ಏನು ಹೇಳಿದನೋ ಅದ್ರ ಪ್ರಕಾರ ನಡ್ಕೊಂಡವ್ರನ್ನ ಧಾರ್ಮಿಕರು ಅಂತ ಕರೀತಾರೆ. ನಿಜವಾದ ಜ್ಞಾನ ಅಂದ್ರೆ ಏನು? ಭಗವಂತನ ಬಗ್ಗೆ ಪೂರ್ತಿ ಪ್ರಮಾಣದಲ್ಲಿ ತಿಳ್ಕೊಳ್ಳೋದೇ ಜ್ಞಾನ. ಹೌದು, ಭಗವಂತನ ಬಗ್ಗೆ ಯಾವ ರೀತಿ ತಿಳ್ಕೊಳ್ಳೋದು? ಭಗವಂತನ ಬಗ್ಗೆ ಪೂರ್ತಿಯಾಗಿ ತಿಳ್ಕೊಳ್ಬೇಕಂದ್ರೆ ಭಾಗವತವನ್ನು ಅಧ್ಯಯನ ಮಾಡಬೇಕು. ಭಾಗವತವನ್ನು ಅಧ್ಯಯನ ಮಾಡಿದ್ರೆ ಭಗವಂತ ಏನು ಅಂತ ನಮಗೆ ಪೂರ್ತಿ ಪ್ರಮಾಣದಲ್ಲಿ ಅರ್ಥ ಆಗುತ್ತೆ. ಕೆಲವರಿಗೆ ಅನಿಸ್ಬೋದು, ಇವನು ಹೇಳೋದೆಲ್ಲ ನಿಜ ಅಂತ ಹೆಂಗ್ ನಂಬೋದು ಅಂತ. ನಂಬೋದು ಬಿಡೋದು ನಿಮ್ಗೆ ಸಂಬಂಧಪಟ್ಟಿದ್ದು. ನಾನು ಒಳ್ಳೆಯದನ್ನು ಹೇಳಬೇಕು, ಒಳ್ಳೆಯದನ್ನು ತಿಳ್ಕೋಬೇಕು ಅಂತ ನನಗೆ ಅನಿಸ್ತು. ಅದಕ್ಕೋಸ್ಕರ ಧರ್ಮ ದೇವ್ರ ಅಂದ್ರೆ ಏನು ಅಂತ ನಾನು ಇವಾಗ ಇವಾಗ ಕಲಿತಾ ಇದ್ದೀನಿ. ಇನ್ನು ನಾನು ಈ ಒಂದು ಪಾಠದಲ್ಲಿ ಆ ಆಗಳನ್ನು ಮಾತ್ರ ಕಲಿತಾ ಇದ್ದೀನಿ. ಇನ್ನೂ ತಿಳ್ಕೋಬೇಕಾಗಿರೋದು ಎಷ್ಟೋ ಇದೆ. ಭಗವಂತ ಹೇಳಿರೋದು ಭಗವದ್ಗೀತೆ, ಭಗವಂತನ ಬಗ್ಗೆ ಹೇಳಿರೋದು ಭಾಗವತ. ಈ ಎರಡನ್ನು ಅಧ್ಯಯನ ಮಾಡಿ ತಿಳ್ಕೊಂಡ್ರೆ ಮಾತ್ರ ದೇವರಂದ್ರೆ ಏನು, ದೇವರ ತತ್ವ ಅಂದ್ರೆ ಏನು, ದೇವರು ನಮಗೆ ಏನು ಹೇಳಿದಾನೆ, ನಮ್ಮ ಕರ್ತವ್ಯಗಳೇನು, ದೇವ್ರಿಗೂ ನಮಗೆ ಇರುವಂತಹ ಒಂದು ಸಂಬಂಧ ಏನು ಅನ್ನೋದು ಪೂರ್ತಿಯಾಗಿ ನಮಗೆ ಅರ್ಥ ಆಗುತ್ತೆ. ಭಗವಂತನನ್ನು ಸೇರೋದಕ್ಕೆ ನಮಗೆ ಹಲವಾರು ಮಾರ್ಗಗಳಿದ್ದಾವೆ. ಅದರಲ್ಲೂ ಅತ್ಯಂತ ಸುಲಭಕರವಾಗಿರೋದು, ಆನಂದಕರವಾಗಿರೋದು, ಪವಿತ್ರಕರವಾಗಿರೋದು, ಶ್ರೇಷ್ಠಕರವಾಗಿರುವ ಒಂದು ಮಾರ್ಗ ಯಾವುದಾದ್ರೂ ಇದೆ ಅಂದರೆ ಅದು ಭಕ್ತಿ ಮಾರ್ಗ ಮಾತ್ರ. ಭಕ್ತಿ ಮಾರ್ಗದಿಂದ ಮಾತ್ರ ನಾವು ದೇವರನ್ನು ಸುಲಭವಾಗಿ ಸೇರ್ಬೋದು. ಪುಣ್ಯಕರ್ಮ ಮತ್ತೆ ಪಾಪಕರ್ಮ ಇವೆರಡರಿಂದ ಮನುಷ್ಯನನ್ನು ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಪುಣ್ಯಕರ್ಮ ಮಾಡಿದ್ರೆ ಅದರಿಂದ ಸಿಗುವಂತಹ ಒಂದು ಪ್ರತಿಫಲ ಅನ್ನೋದು ನಮ್ಮನ್ನು ಹುಡುಕೊಂಡು ನಮ್ಮ ಹತ್ರ ಬಂದೇ ಬರುತ್ತೆ. ಅದೇ ರೀತಿ ಪಾಪಕರ್ಮ ಮಾಡಿದ್ರೆ ಕೂಡ ಅದರಿಂದ ಸಿಗುವಂತಹ ಒಂದು ಪ್ರತಿಫಲ ಅನ್ನೋದು ಕೂಡ ನಮ್ಮ ಹತ್ರ ಹುಡುಕೊಂಡು ತಾನಾಗಿಯೇ ಬರುತ್ತೆ. ಭಕ್ತಿ ಮಾರ್ಗದಿಂದ ನಮಗೆ ಸಿಗುವಂತಹ ಒಂದು ಪ್ರತಿಫಲ ಅನ್ನೋದು ತುಂಬಾ ಮಹತ್ವವಾಗಿರುತ್ತೆ, ವಿಶೇಷವಾಗಿರುತ್ತೆ. ದೇವಸ್ಥಾನಕ್ಕೆ ಹೋದಂತ ಭಕ್ತರು ಭಗವಂತನನ್ನು ಯಾವ ರೀತಿ ಬೇಡ್ಕೊಳ್ತಾರೆ ಅಂದ್ರೆ, ನನಗೆ ಅದು ಮಾಡು ಇದು ಮಾಡು, ನಾನು ಅನ್ಕೊಂಡಿದ್ದ ಕೆಲಸ ಏನಾದರೂ ಆಗ್ಬಿಟ್ರೆ ನಾನು 101 ಪ್ರದಕ್ಷಿಣೆ ಹಾಕ್ತೀನಿ, ತೆಂಗಿನಕಾಯಿ ಹೊಡಿತೀನಿ, ಉಂಡಿಗೆ ಇಷ್ಟೊಂದು ದುಡ್ಡು ಹಾಕ್ತೀನಿ ಅಂತ ಎಲ್ಲ ಕೇಳ್ಕೊಳ್ತಾರೆ. ಇದರಲ್ಲಿ ಅವರವರ ಸ್ವಾರ್ಥ ಬುದ್ಧಿ ಕಾಣ್ತಾ ಇದೆಯೇ ಹೊರತು ಭಗವಂತ ಅಂದ್ರೆ ಪ್ರೀತಿಯಾಗ್ಲಿ, ಆರಾಧನೆ ಆಗ್ಲಿ, ಮನಸ್ಫೂರ್ತಿಯಾದ ಒಂದು ಭಕ್ತಿ ಆಗ್ಲಿ ಕಾಣಿಸ್ತಾ ಇಲ್ಲ. ಇದನ್ನು ಭಕ್ತಿ ಅಂತ ಹಿಂಗ್ ಕರೆಯೋದು, ಇದನ್ನು ಭಕ್ತಿ ಅಂತ ಕರೆಯೋದಿಲ್ಲ. ನಿಜವಾದ ಭಕ್ತ ಅನ್ನೋನು ಅವನ ಭಕ್ತಿ ಯಾವ ರೀತಿ ಇರ್ಬೇಕಂದ್ರೆ, ದೇವರೇ ನೀನು ಹೆಂಗಿರ್ತೀಯ, ನಿನ್ನನ್ನು ಅರ್ಥ ಮಾಡ್ಕೊಳ್ಳೋದು ಹೇಗೆ, ನೀನು ಸುಖವಾಗಿ ನೆಮ್ಮದಿಯಾಗಿ ಖುಷಿಯಾಗಿರ್ಬೇಕಂದ್ರೆ ನಾವು ಯಾವ ರೀತಿ ನಡ್ಕೋಬೇಕು, ಯಾವ ರೀತಿ ಆಲೋಚನೆ ಮಾಡಬೇಕು, ಎಂತಹ ಕೆಲಸಗಳನ್ನು ಮಾಡಿದ್ರೆ ನಿನ್ನ ಅನುಗ್ರಹ ನಮ್ಮ ಮೇಲೆ ಇರುತ್ತೆ, ಅಂತಹ ಕೆಲಸಗಳನ್ನು ಮಾಡೋದಕ್ಕೆ ಬೇಕಾಗುವಂತ ಒಂದು ಶಕ್ತಿಯನ್ನು ನಮಗೆ ಕೊಡು. ನಮ್ಮ ಜೀವನದಲ್ಲಿ ಅನವಶ್ಯಕವಾಗಿ ಬೇಡದೇ ಇರುವಂತಹ ಒಂದು ಕೆಲಸಗಳ ಬಗ್ಗೆ, ಆಲೋಚನೆಗಳ ಬಗ್ಗೆ ನಮ್ಮ ಮನಸ್ಸು ಹೋಗದಂಗೆ ಸದಾ ನಿನ್ನ ನಾಮಸ್ಮರಣೆಯನ್ನು ಮಾಡೋದಕ್ಕೆ ಬೇಕಾಗುವಂತ ಒಂದು ಆಲೋಚನೆ ಶಕ್ತಿಯನ್ನು ನಮಗೆ ಕೊಡು ತಂದೆ. ನಿನಗಿಂತ ನಮಗೆ ಮುಖ್ಯವಾಗಿರೋದು ನಮ್ಮ ಜೀವನದಲ್ಲಿ ಏನೂ ಇಲ್ಲ ಅಂತ ದೇವರನ್ನ ಬೇಡ್ಕೋಬೇಕು. ಇದನ್ನ ನಿಸ್ವಾರ್ಥವಾದ ಒಂದು ನಿಜವಾದ ಭಕ್ತಿ ಅಂತ ಕರೆಯೋದು. ಅದು ಬಿಟ್ಬಿಟ್ಟು ಆ ದೇವ್ರ ಹತ್ರ ಹೋದ್ರೆ ಆ ಕೆಲಸ ಆಗುತ್ತೆ, ಈ ದೇವ್ರ ಹತ್ರ ಹೋದ್ರೆ ಈ ಕೆಲಸ ಆಗುತ್ತೆ, ಆ ದೇವರಲ್ಲಿ ತುಂಬಾ ಪವರ್ಫುಲ್ಲು, ಅಲ್ಲಿ ಏನ್ ಅನ್ಕೊಳ್ತೀವೋ ಎಲ್ಲ ಆಗ್ಬಿಡುತ್ತೆ ಅಂತ ಅನ್ಕೊಳ್ತಾರೆ. ಆದ್ರೆ ಬೇರೆ ಕಡೆ ಇರುವಂತಹ ದೇವರಲ್ಲಿ ಆ ಶಕ್ತಿ ಇರಲ್ವಾ? ದೇವರಲ್ಲಿ ಕೂಡ ಲೋ ಪವರು ಹೈ ಪವರ್ ಅಂತ ನಾವೇ ಡಿವೈಡ್ ಮಾಡ್ಕೊಳ್ಬಿಡ್ತೀವಿ. ಇದು ನಮ್ಮ ಜ್ಞಾನ. ಇದು ಜ್ಞಾನ ಅಲ್ಲ, ಅಂಧಕಾರದಿಂದ ಕೂಡಿರುವಂತಹ ಒಂದು ಅಜ್ಞಾನ. ಅಂಧಕಾರದಲ್ಲಿ ಅಜ್ಞಾನದಿಂದ ಕೂಡಿರುವಂತಹ ಒಂದು ಮನುಷ್ಯನ ಮನಸ್ಸಿನಲ್ಲಿ ಬೇರೆ ಮಾಡುವಂತಹ ಭೇದ ಭಾವ ನೋಡುವಂತಹ ಒಂದು ಬುದ್ಧಿ ಇರುತ್ತೆ ಹೊರತು ದೇವರಲ್ಲಿ ಆ ರೀತಿಯ ಬುದ್ಧಿ ಇರೋದಿಲ್ಲ. ದೇವರು ಎಲ್ಲ ಮನುಷ್ಯರನ್ನು ಸಮಾನವಾಗಿ ನೋಡ್ತಾರೆ. ನಾವು ದೇವರಲ್ಲಿ ಕೂಡ ಅಸಮಾನತೆಯನ್ನು ನೋಡ್ಬಿಡ್ತೀವಿ. ಆ ದೇವ್ರ ಹತ್ರ ಜಾಸ್ತಿ ಪವರ್ ಇರುತ್ತೆ, ಈ ದೇವ್ರ ಹತ್ರ ಏನು ಇಲ್ಲ ಅಂತ. ಇದು ನಮ್ಮ ದುರ್ಬುದ್ಧಿ, ದೌರ್ಭಾಗ್ಯ. ಅಲ್ಲೆಲ್ಲೋ ದೂರದಲ್ಲಿ ಯಾವುದೋ ಒಂದು ದೇವರಿದ್ದಾರಂತೆ, ಅಲ್ಲಿ ಹರಕೆ ಹೊತ್ಕೊಬಿಟ್ಟು ಪೂಜೆ ಮಾಡ್ಕೊಂಡು ಬಂದ್ಬಿಟ್ರೆ ನಾವು ಏನ್ ಅನ್ಕೊಳ್ತೀವಿ ಲೈಫಲ್ಲಿ ಎಲ್ಲ ಆಗ್ಬಿಡುತ್ತೆ, ಸಿಕ್ಕಾಪಟ್ಟೆ ಜನ ಹೋಗ್ತಾ ಇದಾರೆ ಅಂತ ಜನರನ್ನ ನಂಬಿಟ್ಟು ಯಾವುದೋ ಒಂದು ಹರಕೆ ಹೊತ್ಕೊಂಡ್ಬಿಟ್ಟು ಅಲ್ಲಿ ಹೋಗಿ ಪೂಜೆ ಮಾಡ್ಕೊಂಡು ಬಂದ್ಬಿಟ್ರೆ ಹಿಂದೆ ಮಾಡಿರುವಂತ ಪಾಪಗಳು ಯಾರು ಅನುಭವಿಸ್ತಾರೆ? ಓ, ನಾವು ಹರಕೆ ಹೊತ್ಕೊಂಡು ಅಲ್ಲಿ ಪೂಜೆ ಮಾಡ್ಕೊಂಡು ಬಂದ್ಬಿಟ್ರೆ ಸಾಕು, ಆ ಪಾಪಗಳನ್ನೆಲ್ಲ ದೇವ್ರ ಸೋಪಾಗಿ ಚೆನ್ನಾಗಿ ತೊಳ್ಬಿಟ್ಟು ಹೋಗಿ ನೀನು ಫ್ರೆಶ್ ಆಗ್ಬಿಟ್ಟು ತದಾಸ್ತು ಅಂದ್ಬಿಡ್ತಾನ. ಈಗಿನ ಪರಿಸ್ಥಿತಿಯಲ್ಲಿ ನಮ್ಮ ಸ್ವಾರ್ಥಕ್ಕೋಸ್ಕರ ನಮ್ಗೇನಾದ್ರೂ ಬೇಕು, ನಾವು ಅನ್ಕೊಂಡಿದ್ ಕೆಲಸ ಆಗ್ಬೇಕು ಅಂದ್ರೆ ಮಾತ್ರ ಆ ದೇವ್ರ ಹತ್ರ ಹೋಗಿ ಹರಕೆ ಹೊತ್ಕೊಂಡು ಪೂಜೆ ಮಾಡ್ಕೊಂಡು ಬರ್ತಾ ಇದೀವಿ. ಇಲ್ಲೂ ಸ್ವಾರ್ಥ ಬುದ್ಧಿನೇ. ಇನ್ನ ದೇವ್ರ ಮೇಲೆ ಭಕ್ತಿ ಎಲ್ಲಿದೆ, ಆರಾಧನೆ ಎಲ್ಲಿದೆ? ನಮ್ಮ ಸ್ವಾರ್ಥಕ್ಕೋಸ್ಕರ ನಾವು ಅಂದ್ಕೊಂಡಿರೋ ಕೆಲ್ಸಗಳು ಆಗ್ಬೇಕು ಅಂತ ಹರಕೆಗಳನ್ನು ಹೊತ್ಕೊಂಡು ದೇವ್ರ ಹತ್ರ ಹೋಗಿ ಪೂಜೆ ಮಾಡ್ಕೊಂಡು ಬರ್ತಾರಲ್ಲ, ಅಂಥದನ್ನೆಲ್ಲ ಬಿಟ್ಬಿಟ್ಟು ನಾವು ಯಾವ ರೀತಿ ನಡ್ಕೊಂಡ್ರೆ, ಎಂತಹ ಕೆಲಸಗಳನ್ನು ಮಾಡಿದ್ರೆ ದೇವರು ಮೆಚ್ಚುತ್ತಾನೆ ಅಂತ ತಿಳ್ಕೊಂಡು ದೇವ್ರಿಗೆ ಇಷ್ಟವಾದ ಒಂದು ರೀತಿಯಲ್ಲಿ ನಡ್ಕೊಳ್ಳೋದೇ ನಿಜವಾದ ಭಕ್ತಿ ಮಾರ್ಗ. ಭಕ್ತಿ ಮಾರ್ಗದಲ್ಲಿ ಭಗವಂತನಿಗೆ ಪೂರ್ತಿಯಾಗಿ ಶರಣಾಗ್ಬೇಕು. ನೀನ್ ಏನ್ ಮಾಡಿದ್ರು ಒಳ್ಳೇದನ್ನ ಮಾಡ್ತೀಯ, ನೀನ್ ತಪ್ಪು ಮಾಡೋದಿಲ್ಲ, ನೀನ್ ಮಾಡೋದೆಲ್ಲ ನಮ್ಮ ಒಳ್ಳೇದಕ್ಕಂತ ದೇವರನ್ನ ಪೂರ್ತಿಯಾಗಿ ನಂಬಬೇಕು. ಆ ಪೂಜೆ ಮಾಡಿದ್ರೆ ಆ ತರ ಪ್ರತಿಫಲ ಸಿಗುತ್ತೆ, ಈ ಪೂಜೆ ಮಾಡಿದ್ರೆ ಈ ರೀತಿ ಪ್ರತಿಫಲ ಸಿಗುತ್ತೆ, ಆ ಸ್ತೋತ್ರ ಹೇಳಿದ್ರೆ ಒಳ್ಳೇದಾಗುತ್ತೆ, ಈ ಸ್ತೋತ್ರ ಹೇಳಿದ್ರೆ ಶುಭ ಆಗುತ್ತೆ, ಈ ರೀತಿ ಮಾಡೋದೆಲ್ಲ ಪೂಜೆ ಅಂತಾರೆ. ಇದನ್ನ ಆರಾಧನೆ ಅಂತ ಕರೆಯೋದಿಲ್ಲ. ಸ್ತೋತ್ರಗಳನ್ನು ಹೇಳಿ ಪೂಜೆ ಮಾಡಿದ್ರೆ ಪುಣ್ಯ ಮಾತ್ರ ಸಿಗುತ್ತೆ, ಆದ್ರೆ ಆರಾಧನೆ ಮಾಡಿದ್ರೆ ಭಗವಂತನ ಕೃಪೆ ಸಿಗುತ್ತೆ, ಭಗವಂತನ ಅನುಗ್ರಹ ನಮ್ಮ ಮೇಲೆ ಇರುತ್ತೆ. ಆವಾಗ ಭಗವಂತನ ಮೇಲೆ ಪ್ರೀತಿ ಅನ್ನೋದು ನಮಗೆ ಇನ್ನೂ ಹೆಚ್ಚಾಗ್ತಾ ಹೋಗುತ್ತೆ. ನಾವು ಮಾಡುವಂತಹ ಒಂದು ಪ್ರಯತ್ನ ಆಗಲಿ, ಆರಾಧನೆ ಆಗಲಿ, ನಮ್ಮ ಸ್ವಾರ್ಥ ಅನ್ನೋದು ಇಲ್ಲದೆ ಪ್ರತಿಫಲವನ್ನು ಬಯಸದೆ ಮಾಡ್ತಾರೋ ಅದನ್ನು ಮಾತ್ರ ಆರಾಧನೆ ಅಂತ ಕರೆಯೋದು. ಯಾರು ಭಗವಂತನಿಗೆ ಭಕ್ತಿಯಿಂದ ಪೂರ್ತಿ ಪ್ರಮಾಣದಲ್ಲಿ ಶರಣಾಗ್ತಾರೋ ಅಂಥವ್ರಿಗೆ ಸಂಸಾರ ಸಾಗರ ಅನ್ನೋದು ಎಷ್ಟೇ ದೊಡ್ಡದಾಗಿದ್ರೂ ಕೂಡ ಸಣ್ಣದಾಗಿ ಕಾಣುತ್ತೆ, ಕಷ್ಟ ಅನಿಸೋದಿಲ್ಲ. ಭಗವಂತನನ್ನು ನಂಬಿ ಪೂರ್ತಿ ಪ್ರಮಾಣದಲ್ಲಿ ಭಕ್ತಿ ಮಾರ್ಗದಿಂದ ಶರಣಾಗ್ಬಿಟ್ರೆ ಅಂಥವ್ರು ಮಾತ್ರ ಭಗವಂತನಿಗೆ ಹತ್ರ ಆಗೋದಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಸನಾತನ ಧರ್ಮದಲ್ಲಿ ನಾವು ಮುಖ್ಯವಾಗಿ ತಿಳ್ಕೋಬೇಕಾಗಿರುವುದು ಮೂರು ವಿಷಯಗಳಿದಾವೆ: ಪಾಪ, ಪುಣ್ಯ, ಭಕ್ತಿ. ನಾವು ಮಾಡುವಂತ ಕೆಟ್ಟ ಕೆಲಸಗಳಿಗೆ ಬರುವ ಪ್ರತಿಫಲವನ್ನು ಪಾಪ ಅಂತ ಕರಿತೀವಿ. ಅದೇ ರೀತಿ ನಾವು ಮಾಡುವಂತಹ ಒಳ್ಳೆ ಕೆಲಸಗಳಿಗೆ ಬರುವ ಒಂದು ಪ್ರತಿಫಲವನ್ನು ಪುಣ್ಯ ಅಂತ ಕರಿತೀವಿ. ಆದ್ರೆ ಭಕ್ತಿ ಅನ್ನೋದು ಪುಣ್ಯಕ್ಕೂ ಮತ್ತೆ ಪಾಪಕ್ಕೂ ಸಂಬಂಧನೇ ಇರೋದಿಲ್ಲ. ಪಾಪದ ಕೆಲಸಗಳನ್ನು ಮಾಡಿದ್ರೆ ನರಕಕ್ಕೆ ಹೋಗ್ತಾರೆ, ಪುಣ್ಯದ ಕೆಲಸಗಳನ್ನು ಮಾಡಿದ್ರೆ ಸ್ವರ್ಗಕ್ಕೆ ಹೋಗ್ತಾರೆ ಅಂತಾರೆ. ಈ ಪಾಪ ಮತ್ತು ಪುಣ್ಯಗಳನ್ನೋದು ಹಗಲು ರಾತ್ರಿಯಂತೆ ಹೋಗಿ ಬರ್ತಾನೆ ಇರುತ್ತೆ. ಆದ್ರೆ ಭಕ್ತಿ ಅನ್ನೋದು ಹಾಗಲ್ಲ. ಭಕ್ತಿ ಮಾರ್ಗದಿಂದ ಮುಕ್ತಿ ಸಿಗುತ್ತೆ. ಯಾವ ರೀತಿ ಅಂದ್ರೆ, ಭಕ್ತಿ ಮಾರ್ಗದಿಂದ ಪಾಪ ಮತ್ತು ಪುಣ್ಯಗಳನ್ನು ಅನುಭವಿಸೋದಕ್ಕೆ ಮರುಜನ್ಮ ಅನ್ನೋದೇ ಇರೋದಿಲ್ಲ. ಯಾರು ಭಗವಂತನ ಬಗ್ಗೆ ಕೇಳುತ್ತಾ, ಭಗವಂತನ ಬಗ್ಗೆ ತಿಳ್ಕೊಳ್ಳುತ್ತಾ, ಸದಾ ಭಗವಂತನ ನಾಮಸ್ಮರಣೆಯನ್ನು ಮಾಡ್ಕೊಂಡಿರ್ತಾರೋ ಅಂಥವರು ಜನನ ಮರಣಗಳಿಂದ ಮುಕ್ತಿ ಪಡೆದು ಭಗವಂತನನ್ನು ಸೇರೋದಕ್ಕೆ ಸಾಧ್ಯ ಆಗುತ್ತೆ. ಮನುಷ್ಯನ ಮನಸ್ಸಿನಲ್ಲಿ ಆಸೆಗಳು, ಬಯಕೆಗಳು ಇದ್ದಷ್ಟು ಕಾಲ ಭಗವಂತನ ಬಗ್ಗೆ ಆಲೋಚನೆ ಮಾಡೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಅಂತಹ ಆಸೆಗಳು ಮತ್ತೆ ಬಯಕೆಗಳಿಂದ ನಮಗೆ ಮುಕ್ತಿ ಸಿಗ್ಬೇಕಂದ್ರೆ ಇರುವ ಒಂದೇ ಒಂದು ಮಾರ್ಗ ಭಗವಂತನ ನಾಮಸ್ಮರಣೆ ಮಾಡೋದು. ಅದರಿಂದ ಮಾತ್ರ ಆಸೆಗಳು ಮತ್ತೆ ಬಯಕೆಗಳಿಂದ ನಾವು ಮುಕ್ತಿ ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಓಂ ನಮಃ ಶಿವಾಯ.